ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಖುದ್ದು ನಮ್ಮ ಜೊತೆಯಲ್ಲಿ ವಯನಾಡು DC ಆಗಿರುವಂತಹ ಮೇಘಶ್ರೀ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಮೇಡಮ್.
ಹಲೋ, ನಮಸ್ತೆ ಹೇಳಿ.
ನಮಸ್ತೆ ಮೇಡಮ್, ವಯನಾಡಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ? ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿಯಾಗಿ ಆಗ್ತಾ ಇದೆ? ಕನ್ನಡಿಗರು ಎಷ್ಟು ಜನ ಸಿಲುಕೊಂಡಿದ್ದಾರೆ ಮ್ಯಾಮ್?
ಇಲ್ಲಿ ನಿನ್ನೆ ಸ್ಟಾರ್ಟ್ ಮಾಡಿದ್ದೀವಿ ನಾವು ರೆಸ್ಕ್ಯೂ ಆಪರೇಷನ್. ರೆಸ್ಕ್ಯೂ ಆಪರೇಷನ್ ತುಂಬ ಚೆನ್ನಾಗಿ ನಡೀತಾ ಇದೆ. ಇವತ್ತು ಕೂಡ ಕಂಬೈನ್ಡ್ ಫೋರ್ಸಸ್ ಇದೆ, ಎಲ್ಲ ಫೋರ್ಸಸ್ಸು ಬಂದಿದ್ದಾರೆ. NDRF ಇದೆ, ಮಿಲಿಟ್ರಿ ಅವರಿದ್ದಾರೆ, ನೇವಿನವರಿದ್ದಾರೆ, ಫೈರ್ ಫೋರ್ಸಸ್ ಇದೆ. ಸೊ ಎಲ್ಲರೂ ಸೇರಿಬಿಟ್ಟು ರೆಸ್ಕ್ಯೂ ಆಪರೇಷನ್ಸ್ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಇವತ್ತು ವೆದರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಮೋಸ್ಟ್ಲಿ ಬೈ ಈವ್ನಿಂಗ್ ನಮಗೆ ಸಾಕಷ್ಟು ಜನನ ರೆಸ್ಕ್ಯೂ ಮಾಡಬಹುದು ಅಂತ ಅನಿಸ್ತಾ ಇದೆ.
Okay
ಇದು ಇಲ್ಲಿಂದ ಅಪ್ಡೇಟು. ಮತ್ತೆ ಇಲ್ಲಿ I am right now in a rescue operation, so please ನಿಮ್ಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. So kindly excuse me, okay?
okay okay okay, thank you ma'am ಮಾತನಾಡಿದ್ದಕ್ಕಾಗಿ.
Thank you so much.